ಕಾಂಗ್ರೆಸ್ನಿಂದ ಸುಧೀಂದ್ರ ಅವರಿದ್ದಾರೆ. ಸುಧೀಂದ್ರ ಅವರೇ, ಏನಾರು ಕೇಳಿ, ಏನಾರು ಮಾತಾಡಿ, ಬಟ್ ಅಟ್ಲೀಸ್ಟ್ ಪಾಕಿಸ್ತಾನಕ್ಕೆ ಆಹಾರ ಆಗುವಂಥದ್ದನ್ನು ಮಾಡಬೇಡಿ, ಮಾತಾಡಬೇಡಿ.
ಖಂಡಿತ ಹೌದು.
ದೇಶದ ಪರವಾಗಿ ಮನವಿ.
ಅಲ್ಲ, ಇದನ್ನು
ಪಹಲ್ಗಾಮ್ ದಾಳಿಯ ನಂತರ ಪಾಕಿಸ್ತಾನದ ಮಾಧ್ಯಮಗಳಿಗೆ ಭಾರತವನ್ನು ಆಡಿಕೊಳ್ಳೋದಕ್ಕೆ ತುಂಬ ಸರಕನ್ನು ಕೊಟ್ಟುಬಿಟ್ಟು
ಇಲ್ಲ ನೋಡಿ, ಅಧಿಕೃತವಾಗಿ ಈಗ ಯಾರೋ ಇರ್ಬೋದು.
ಇಲ್ವಾ?
ಇವತ್ತು ಮ ಇದು ನಮ್ಮ ಮಧ್ಯಪ್ರದೇಶದಲ್ಲಿ ಬಿ ಜೆ ಪಿ ಸಚಿವರು ಏನೋ ಇದು ಅಸಮಂಜಸ ಹೇಳಿಕೆ ನೀಡಿದ್ದಾರೆ.
ಕೊಡ್ಲಾ ಲಿಸ್ಟು? ಲಿಸ್ಟ್ ಕೊಡ್ಲಾ?
ನಾನು ಹೇಳ್ತಾ ಇರೋದೇನು, ನಮ್ಮ ಅಧಿಕೃತವಾಗಿ ಏನು ನಮ್ಮ ಸರ್ಕಾರ, ನಮ್ಮ ಹಿರಿಯ ನಾಯಕರು ಹೇಳಿದ್ದಾರೆ,
ನಾನು ಯುದ್ಧದ ಪರವಾಗಿಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದು ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಸುದ್ದಿ ಆಯಿತು ಸರ್.
ಅಲ್ಲ ಯುದ್ಧದ ಪರವಾಗಿಲ್ಲ ಅಂತ ಅವ್ರೇನು ಹೇಳಿದ್ರು ಅವತ್ತು,
ಹೌದು ಹೌದು ಹೌದು.
ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಸುದ್ದಿ ಆಯಿತು ಸರ್.
ಅವಶ್ಯಕತೆ ಇದ್ದಾಗ ಅವಶ್ಯಕತೆ ಇದ್ದಾಗ ಮಾಡಿ ಅಂತಕ್ಕಂಥದ್ದು ಹೇಳೋದನ್ನು ಒಂದು ಸ್ವಲ್ಪ ಫೋರ್ಸಿಬ್ಲಿ ಹೇಳಿದ್ರು ಬಿಡಿ, ಅದು ಅದ್ರದ್ದು ಹೇಳಿದ್ದು. ಬಟ್ ನಾನು ಈಗ ಹಂಗಂತ ನಾನು ಇದನ್ನೇ ಕೇಳ್ತಾ ಇರೋದು.
ಅದು ಅದು ಮುಖ್ಯ ಅಲ್ಲ. ಅಜಯ್ ರಾಯ್ ಮಾಡಿದ್ದು ಪಾಕಿಸ್ತಾನದ ಜನ ಟಿವಿಲಿ ತೋರಿಸಿ ತೋರಿಸಿ ಆಡ್ಕೊಂಡ್ರು ಸರ್.
ಹೌದು, ಅಲ್ಲ ಪಾಕಿಸ್ತಾನದಲ್ಲಿ ತೋರಿಸಿದ್ರು ಅದಿಲ್ಲ, ನೀವು ನೀವು ಹೇಳ್ತಾ ಇರೋದನ್ನ ಇಲ್ಲ ಅಂತ ಹೇಳ್ತಾ ಇಲ್ಲ.
ಇವತ್ತಿನ ತನಕ ಏನು ಏ
ಬಟ್ ಇವಾಗ ಪ್ರಶ್ನೆನೇ
ಭಾರತದ ಮಿಲಿಟರಿಯ ಕ್ಷಮತೆಯನ್ನು ಪ್ರಶ್ನೆ ಮಾಡ್ದ ಆ ಮನುಷ್ಯ.
ಇಲ್ಲ, ಹಂಗೆ ಕೇಳಲಿಲ್ಲ.
ಆಮೇಲೆ ಅಜಿತ್
ಭಾರತದ ಮಿಲಿಟರಿಯ ಕ್ಷಮತೆಯನ್ನು ಪ್ರಶ್ನೆ ಮಾಡಿದ್ದಾತ.
ಮಿಲಿಟರಿ ಈಗ ಇದಿದ್ದಾಗ
ಅಜಿತ್ ನಮ್ಮ
ಒಂದು ನಿಮಿಷ, ಇದೊಂದು ಪ್ರಶ್ನೆಗೆ ಉತ್ತರ ಕೊಡಲಿ.
ಅವಶ್ಯಕತೆ ಇದ್ದಾಗ ಯುದ್ಧ ಮಾಡಿ ಅಂತ ಹೇಳೋದು ತಪ್ಪ?
ನಾನು ನಾನು ಅಜಯ್ ರಾಯ್ ಕೇಳ್ತಾ ಇದ್ದೀನಿ, ಅಜಯ್ ರಾಯ್ ಕೇಳ್ತಾ ಇದ್ದೀನಿ.
ಅಷ್ಟೇ ಹೇಳಿದ್ದು. ಯಾವುದು ಅಲ್ಲ, ಸಿ ಕೊತ್ತೂರು ಮಂಜುನಾಥ್ ಅವರು ಇರ್ಬೋದು, ಅಜಯ್ ರಾಯ್ ತಪ್ಪು ನೋಡಿ.
ನಿಮ್ಮ ಒಂದು ರಾಜ್ಯದ ಕಾಂಗ್ರೆಸ್ಸಿನ ಅಧ್ಯಕ್ಷ ಸರ್.
Out of the party line, ನಮ್ಮ ಪಾರ್ಟಿದ ಅಫಿಷಿಯಲ್ ಲೈನ್ ಬಿಟ್ಟು ಯಾರೇ ಮಾತಾಡಿದ್ರು ಅದು ತಪ್ಪೆ. ಅದರಲ್ಲಿ ಅದನ್ನು ಸಮರ್ಥಿಸ್ಕೊಂಡಾಗ ಅದನ್ನು ಸಮರ್ಥಿಸ್ಕೊಂಡಾಗ ನೀವು ಅದರ ಬಗ್ಗೆ ನಮಗೆ ಇದು ಮಾಡಬೇಕು.
ಅಜಿತ್ ಅಜಿತ್ ಅಜಿತ್
ಈಗ ಕೆಲವು ಪ್ರಶ್ನೆಗಳು, ಅಧಿಕೃತವಾದ ಪ್ರಶ್ನೆ, ಈಗ ಫಾರ್ ಎಕ್ಸಾಂಪಲ್ ಪುಲ್ವಾಮಾ ಎಕ್ಸಾಂಪಲ್ ಓದ್ ದಾಳಿ ಆದಾಗ
ಪ್ರಶ್ನೆ ಒಂದು ನಿಮಿಷ.
ನೋಡಿ ಅಲ್ಲಿ,
ಏನು
ಅದಕ್ಕೊಂದು ಇದನ್ನು ಮಾಡಿದ್ರು, ತಪ್ಪೇ
ನಾನು ನೋಡಿ ಅಲ್ಲಿ, ಕಣ್ಣು ತುಂಬಿಸ್ಕೊಳ್ಳಿ ಒಂದ್ಸಲ.
ಇದು? ಆಪರೇಷನ್ ಸಿಂಧೂರ್ಗಿಂತ
ಖಂಡಿತವಾಗಿಯೂ ಅಲ್ಲ.
ಅಸಹ್ಯ ಅನ್ಸುತ್ತೆ ನನಗೆ
ಮುಂಚೆನೇನೆ
ಅದರ
ಅದನ್ನು ನೋಡೋದಕ್ಕೆ.
ಇದು, ಇದು
ಬಗ್ಗೆ ಅದರ ಬಗ್ಗೆ ನಾವು ಯಾರೂ
ಅಜಿತ್ ಅಜಿತ್
ಮುಂಚೆನೇನೆ ಇದು.
ಅಲ್ಲ, ಈಗ ಅದನ್ನ ಅದನ್ನ ನಮ್ಮ ಕಾಂಗ್ರೆಸ್ ಹಿರಿಯ ನಾಯಕರು ಕೂಡ ಖಂಡಿಸಿದ್ದಾರೆ.
ನಾನು ಅಜಿತ್
ನೀವು ದಯವಿಟ್ಟು ಜೈರಾಮ್ ರಮೇಶ್ ಅವರು
ಅಲ್ಲ ಸರ್, ನೀವು ಅಲ್ಲಲ್ಲ
ಅಜಿತ್
ಇದರ ಬಗ್ಗೆ
ನೀವು
ನಾವು ಒಂದು ನಿಮಿಷ
ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್ ನ ಕೇಳಿ,
ಎಸ್, ಒಂದು ನಿಮಿಷ ಒಂದು ನಿಮಿಷ.
ಒಂದು ನಿಮಿಷ ನಾವು ವಿದ್ಯಾರ್ಥಿ ದಶೆಯಿಂದ ಕೂಡ ನಾನು ಅರವತ್ತೈದರ ಯುದ್ಧದಿಂದ ನಾನು ಗಮನಿಸ್ತಾ ಬಂದಿದ್ದೇವೆ. ಇದೇ ಮೊದಲ ಬಾರಿಗೆ ಸ್ವತಂತ್ರ ಭಾರತ ಚರಿತ್ರೆಯಲ್ಲಿ ಮಿಲಿಟರಿ ಕಾರ್ಯಾಚರಣೆ ದೈನಂದಿನ ಪ್ರೆಸ್ ಬ್ರೀಫಿಂಗ್, ಪತ್ರಿಕಾ ವರದಿ ಬ್ರೀಫಿಂಗ್ನ ಮಿಲಿಟರಿ ಅಧಿಕಾರಿಗಳೇ ಅದು ಪುರಾವೆ ಸಮೇತ ಮಾಡ್ತಾ ಬಂದರು. ಇವತ್ತಿನ ಟೆಕ್ನಾಲಜಿ ಎನೇಬಲ್ಡ್ ವಾರ್ಫೇರ್ನಲ್ಲಿ ಯಾವ ದೇಶ ಮಾಡಿತ್ತು ಹೇಳಿ?
ಎಸ್,
ನಾವು ಇಂತಿಂಥ ಟಾರ್ಗೆಟ್, ಪ್ರತಿಯೊಂದು ಟಾರ್ಗೆಟ್ ಪ್ರತ್ಯಕ್ಷ ದರ್ಶನ ಮಾಡಿದ ಜನರ ಎದುರಿಗೆ. ಯಾಕಂದ್ರೆ ಹಿಂದಿನ ಸಾರಿ ಸರ್ಜಿಕಲ್ ಸ್ಟ್ರೈಕ್ ಏರ್ ಸ್ಟ್ರೈಕ್ ಆದಾಗ ಇವರು ಪುರಾವೆ ಕೇಳಿದ್ರು, ಸಾಕ್ಷಿ ಸಾಕ್ಷಿ ಸಮೇತ.
ನಾಲ್ಕು ಫ್ಲೈಟ್ ಹಾರಿಸಿ ಬೂಟಾಟಿಕೆ ಮಾಡಿದ್ರು ಅಂತ ಮಾತಾಡಿದ್ರು.
ಎಲ್ಲೂ ಮೋದಿಯವರು ಮುಂದೆ ಬರಲಿಲ್ಲ, ಎಲ್ಲ ಪೂರ್ತಿ ಅವ್ರಿಗೆ
ಹಾ,
ಅದನ್ನು
ಕಂಪ್ಲೀಟ್ ಕಂಪ್ಲೀಟ್ ಫ್ರೀಡಮ್,
ನಾಲ್ಕು ಫ್ಲೈಟ್ ಹಾರಿಸಿ ಬೂಟಾಟಿಕೆ ಮಾಡಿದ್ರು
ಸಮರ್ಥಿಸ್ಕೊಳ್ತಾನೆ ಇಲ್ಲ. ಅದು ಅವ್ರು ಹೇಳಿರ್ತಕ್ಕಂಥದ್ದು ಖಂಡಿಸ್ತೀವಿ, ನೂರಕ್ಕೆ ನೂರು ತಪ್ಪೇ.
ಕಂಪ್ಲೀಟ್ ಫ್ರೀಡಮ್.
ಅಲ್ಲ ಸರ್,
ರೀ.
ಆಮೇಲೆ ಈಗ ಪ್ರಶ್ನೆ ಕೇಳಿದಾಗ ಹೇಳ್ಬೇಕು.
ನೀವು ಬಿಜೆಪಿ ಅವ್ರು ಮಾಡಿದ್ದನ್ನು ಖಂಡನೆ ಮಾಡ್ರಿ, ನಿಮ್ಮ ಪಕ್ಷದವ್ರು ಮಾತ್ರ ನೀವೇ ಖಂಡನೆ ಮಾಡೋದು.
ನೀವು ಪ್ರಶ್ನೆ ಪ್ರಶ್ನೆ ಬಿಜೆಪಿ ಅವ್ರು ಹೇಳಿರೋದು ತಪ್ಪೇ.
ಆಕ್ಷನ್ ಏನಂತ ಕೇಳ್ತಾ ಇದ್ದೀವಿ ನಾವು.
ಬಿಜೆಪಿ ಅವರು ಈ ವಿಷಯದಲ್ಲೂ ಕೂಡ ಏನು ನಮ್ಮ ಮಧ್ಯಪ್ರದೇಶದಲ್ಲಿ ಇರೋ ನಾಯಕರ ಅದು ತಪ್ಪೇ, ಅದನ್ನು ಅವರು ಮಾತಾಡಬೇಕು.
ದಯವಿಟ್ಟು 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 ಒಂದ್ ನಿಮಿಷ
ಹೆಂಗೆ ನೀವು ನಮಗ್ ಪ್ರಶ್ನೆ, ಇವಾಗ ಒಂದೇ ಒಂದು ಈ ಪುಲ್ವಾಮಾ ಅಟ್ಯಾಕ್ ಆಯ್ತು, ಒಂದು ಸಣ್ಣ ಪ್ರಶ್ನೆ, ಅದಕ್ಕೆ ಒಂದು ದೊಡ್ಡ ಎನ್ಕ್ವೈರಿ ಪ್ಯಾನಲ್ ಮಾಡಿದ್ರು. ಇವತ್ತು ತನಕ ಅದ್ರದ್ದು ಏನಾದರೂ ಒಂದು ರಿಪೋರ್ಟು ಅಥವಾ ಅಕೌಂಟಬಿಲಿಟಿ ಯಾರ ಮೇಲಾದ್ರೂ ಫಿಕ್ಸ್ ಮಾಡಿದ್ರ? ಆ ಪ್ರಶ್ನೆ ಕೇಳ್ಬಿಟ್ರೆ ಸೇನೆ ಬಗ್ಗೆ ಮಾತಾಡ್ತಾರೆ. ನಾವು ಸೇನೆ ಬಗ್ಗೆ ಮಾತಾಡ್ತಾ ಇಲ್ಲ. ನೀವು ಅಲ್ಲಿ ಅಲ್ಲಿ ಮಾಡಿರ್ತಕ್ಕಂಥ decision that's a political decision. ಈಗ ಹೆಂಗೆ ನೀವು ಒಡೆಯೋದನ್ನ ಪೊಲಿಟಿಕಲ್ ಅಂತೀರಿ, ಬಟ್ ಇದನ್ನ ಬಿಡ್ತೀರಾ?
ನೋಡಿ, ಇಲ್ಲಿ ಪೊಲಿಟಿಕಲ್ ಇಲ್ಲಿ political ಅನ್ನೋದು ಸರ್
ಅವತ್ತಿಂದ ಅದು ಏನಾಯ್ತು? ಪುಲ್ವಾಮಾದು ಪುಲ್ವಾಮಾದು who is accountable? ಪುಲ್ವಾಮಾಗ ನೀವು ರಚಿಸ್ತಿದ್ದಂತಹ
ಯಾರು ಬೇಡ ನೋಡಿ.
ಜೆ ಎಂ ಸರ್,
ಏನು
ಟೂ ತೌಸಂಡ್ ಏಟ್
ದಯವಿಟ್ಟು
ಸಂಸ್ಥೆ
ಯಾರು
ಓಕೆ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಏನಾಯ್ತು ಇವತ್ತು ತನಕ ನಿಮ್ಗೆ ಏನಾದ್ರು ಗೊತ್ತಾ?
ಸುಧೀಂದ್ರ,
ನಿಮಿಷ
ಪ್ರಶಾಂತ್ ಏನೋ ಕೇಳ್ದೆ, ಒಂದೇ ನಿಮಿಷ, ಪ್ರಶಾಂತ್ ಏನೋ ಕೇಳ್ತೇನೆ.
ನನಗ್ ಗೊತ್ತಾ? ಇವ್ರಿಗೆ ಗೊತ್ತಾ? ಯಾರಿಗೂ ಗೊತ್ತಿಲ್ಲ.
ಅಲ್ರಿ
ಯಾಕಂದ್ರೆ
ಎಸ್ ಪ್ರಶಾಂತ್,
ಸುಧೀಂದ್ರ,
ಇದು ಸರ್ಕಾರದ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಒಂದೇ ನಿಮಿಷ, ಒಂದೇ ನಿಮಿಷ, ಸುರ್ಭಿ ಸುರ್ಭಿ ಒಂದು ನಿಮಿಷ, ಒಂದು ನಿಮಿಷ.
ಒಂದು ಬ್ಯೂಟಿ ಅದು.
ಸುಧೀಂದ್ರ ಎರಡು ಸಾವಿರದ ಎಂಟರಲ್ಲಿ ಮುಂಬೈ ದಾಳಿ ನಡೀತಲ್ಲ, ಪೊಲಿಟಿಕಲ್ ಅಕೌಂಟಬಿಲಿಟಿ ಯಾರ ಮೇಲೆ ಫಿಕ್ಸ್ ಮಾಡಿದ್ರಿ? ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಇದ್ರು, ನಿಮ್ಮ ಪಕ್ಷದ ಅಧ್ಯಕ್ಷ ಸೋನಿಯಾ ಗಾಂಧಿ ಇದ್ರು,
ಪೊಲಿಟಿಕಲ್ ಹಂಡ್ರೆಡ್ ಪರ್ಸೆಂಟ್ ಯಾವ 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 ಸರ್ಕಾರ see any ಸರ್ ಎನಿ ಇದು incident, such incident, it is definitely accountability of the
ರಕ್ಷಣಾ ಸಚಿವರಾಗಿ ಎ ಕೆ ಆಂಟನಿ ಇದ್ರು.
ಯಾರು
government.
ಏನ್ ಅಕೌಂಟ್ ಪೊಲಿಟಿಕಲ್
ಯಾರು ಯಾರು ಅಂತ
ಹೇಳಿ, ನಾನು ಹೇಳ್ತಾ ಇರೋದು ಈಗ ಈಗ ನೀವು ಪುಲ್ವಾಮಾನಲ್ಲಿ
ಅಕೌಂಟಬಿಲಿಟಿ? ಈಗ ನೀವು ಪೊಲಿಟಿಕಲ್ ಅಕೌಂಟಬಿಲಿಟಿ ಫಿಕ್ಸ್ ಮಾಡಬೇಕು
ಯಾರು?
ಅಷ್ಟು ದೊಡ್ಡ ಇದು ಮಾಡಿದ್ರಿ, ಏನು ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದ್ರಿ, ಇವತ್ತು ಇವತ್ತು ತನಕ
ಅಂತಿದ್ದೀರಿ. ನೀವು ಎರಡ್ ಸಾವಿರದ
ಎರಡ್ ಸಾವಿರದ
ಅದ್ರದ್ದು ಔಟ್
ಎಂಟರಲ್ಲಿ
ಎಂಟರದ
ಇದೇ ಇಲ್ಲ.
ಮಾಡಿದ್ರಲ್ಲ,
ಎರಡ್ ಸಾವಿರದ ಎಂಟರದ್ದೇನಿಲ್ವಾ?
ಅದನ್ನು ಕೇಳಿ, ಅದನ್ನು ಕೇಳಿ, ಎಲ್ಲಾ ಪ್ರಶ್ನೆಗಳು ಕೇಳಬೇಕು.
ನಾ ಎರಡ್ ಸಾವಿರದ ಎಂಟರದ್ದೇನಿಲ್ವಾ?
ಅದೇ ರೀತಿ ಎಲ್ಲಾನು ಕೇಳಿ ಅಂತ ನಾನು ಹೇಳ್ತಾ ಇರೋದು.
ಇಂಡಿಯನ್ ಮುಜಾಹಿದೀನ್ ಇಂಡಿಯನ್
ಅದನ್ನೇ ಕೇಳ್ತಾ ಇರೋದ್ರಿ,
Don't side line
Mujahideen blast ನಡೆಸ್ತಲ್ಲ ಇಡೀ
ಅದನ್ನೇ ಕೇಳ್ತಾ
ಮಾಡಬೇಡಿ, ಒಂದು ಒಂದನ್ನ
ದೇಶದಲ್ಲಿ.
ಇರೋದ್ರಿ.
ಅಜಿತ್ ಅಜಿತ್ ಅಜಿತ್
ಗುಂಪುಗಾರಿಕೆ ಮಾಡ್ಕೋಬೇಡಿ. ಪ್ರಶ್ನೆ ಕೇಳಿದ್ದನ್ನೇ ತಪ್ಪು ಅನ್ಬೇಡಿ. ನಾವು ನಮ್ಮ ಆರ್ಮ್ಡ್ ಫೋರ್ಸಸ್
ಪ್ರಶ್ನೆ ಕೇಳಿದ್ದನ್ನು
ಪ್ರಶ್ನೆ ಕೇಳಿದ್ ತಪ್ಪಲ್ಲ,
ಬಗ್ಗೆ ಪ್ರಶ್ನೆ ಕೇಳ್ತಾ ಇಲ್ಲ, ನಮ್ಮ
ತಪ್ಪಂತ ಇಲ್ಲ ರೀ.
ನಾನು ನಿಮ್ಮನ್ನು ಅದನ್ನೇ ಹೇಳೋದು, ಪ್ರಶ್ನೆ
ಆರ್ಮಿ ಬಗ್ಗೆ ಪ್ರಶ್ನೆ
ಒಂದೇ ಒಂದು ಮಾತು ಹೇಳ್ತೀನಿ,
ಕೇಳೋದು ತಪ್ಪು ಅನ್ಕೋಬೇಡಿ.
ಕೇಳ್ತಾ ಇಲ್ಲ, ನಮ್ಮ
ದಯವಿಟ್ಟು ನನಗೆ ಒಂದ್ ನಿಮಿಷ ಟೈಮ್
ಅಜಿತ್
ಸೈನ್ಯದ ಬಗ್ಗೆ
ಕೊಡಿ.
ನೋಡಿ ಸುಧೀಂದ್ರ ಸುಧೀಂದ್ರ ಸುಧೀಂದ್ರ.
ನಮಗೆ ಹೆಮ್ಮೆ ಇದೆ, ನಮ್ಗೆ ಆರ್ಮಿ ಬಗ್ಗೆ ನಮಗೆ ಹೆಮ್ಮೆ ಇದೆ, ನಮ್ಮ ವಾಯು ಏರ್ ಫೋರ್ಸ್ ಬಗ್ಗೆ ನಮಗೆ ಹೆಮ್ಮೆ ಇದೆ.
ಇಲ್ಲ ಸರ್, ಅಲ್ಲಲ್ಲ,
ಅದ್ರ ಬಗ್ಗೆ ನಾವು ಯಾವತ್ತೂ ಪ್ರಶ್ನೆ ಮಾಡಿಲ್ಲ,
ಅಲ್ಲ, ಅವ್ರಿವ್ರು ಅಲ್ಲ
ಒಂದ್ ನಿಮಿಷ
ಮಾಡ್ತಕ್ಕಂಥ ಕೆಲಸ ಮಾಡೋದೂ ಇಲ್ಲ.
ನೋಡಿ ನೋಡಿ ಅವ್ರಿವ್ರು ಬೇಡ.
ನೋಡಿ. ಪೊಲಿಟಿಕಲ್ ಪೊಲಿಟಿಕಲ್ ಅಂತ ಹೇಳ್ತಾರಲ್ಲ
ಅಸಾದುದ್ದೀನ್ ಓದೈಸಿ ಓವೈಸಿ ನಿಜವಾದ ದೇಶಭಕ್ತರ.
ರವಿ,
ಆಪರೇಷನ್ ಸಿಂಧೂರಿ ಶುರುವಾದಾಗಿಂದ ಒಬ್ಬರಾದ್ರೂ ಅಸಾದುದ್ದೀನ್ ಓದೈ ಓವೈಸಿ ತೋರಿಸಿರುವಂಥ ಒಂದು ವಿವೇಕದ ಒಂದು ನಿಲುವನ್ನು ತೋರಿಸಿದಾರ? ಬೇಡ. ನಮ್ಮ ಮೆಹಬೂಬಾ ಮುಫ್ತಿ ಮೊನ್ನೆ ಹೇಳಿದಾಳೆ, N D A government should not be penalised for this ceasefire, it is a very statesmanly act ಅಂತ ಹೇಳಿದಾರೆ. ಬಾ ಕಾಶ್ಮೀರದ ಮುಖ್ಯಮಂತ್ರಿ ಸಂಪೂರ್ಣವಾಗಿ
Omar Abdullah,
ಅಲ್ಲ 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 ಮೆಹಬೂಬಾ ಮುಫ್ತಿ ಹೇಳಿರೋದು it is in context to help Pakistan ತರ ಹೇಳಿದ್ದಾರೆ.
ಭಾರತ ಸರ್ಕಾರದ ಜೊತೆ ಗುರುತಿಸ್ಕೊಂಡಿದ್ದಾರೆ. ಅರೆ, ಆ ಯುದ್ಧದ ನೇರವಾಗಿ ಯುದ್ಧಕ್ಕೆ ಟಾರ್ಗೆಟ್ ಆಗಿರೋ Jammu and Kashmir
ಅದು that is very evident from her statement.
yes Surabhi, thirty seconds ಮಾತ್ರ ಪ್ಲೀಸ್.
ಪೊಲಿಟಿಕಲ್ ಆಗಿ ಅಕೌಂಟಬಿಲಿಟಿ ತಗೊಂಡ್ರೆ ಅದಕ್ಕೆ ಏನ್ ಮಾಡಿದ್ರು ಅಂತ ಪ್ರಶ್ನೆ ಇದೆಯಲ್ಲ. ಒಂದು, ಪ್ರಧಾನಮಂತ್ರಿ ಮೋದಿ ಅವರು ಇದಾದ ನಂತರ ಹೇಳಿದ್ರು ಸೇನೆಗೆ ಫುಲ್ ಅಧಿಕಾರ ಇದೆ, ಅದನ್ನ ಹೆಂಗೆ how do you want to combat it, combat ಮಾಡಿ ಅಂತ.
ಅದು ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸಿದ.
ಅದು ನೀವು ಟ್ವೆಂಟಿ ಸಿಕ್ಸ್ ಇಲೆವೆನ್ ಆದ್ಮೇಲೆ ಮಾಡಿದ್ರ ಸರ್? ಏನಾಯ್ತು ಟ್ವೆಂಟಿ ಸಿಕ್ಸ್ ಇಲೆವೆನ್ ಆದ್ಮೇಲೆ? ಪೊಲಿಟಿಕಲ್ ಅಕೌಂಟಬಿಲಿಟಿ ಅಂತ ನಮಗ್ ಕೇಳ್ತಿರಲ್ಲ. ಯಾವ ಅಜ್ಮಲ್ ಕಸಾಬ್
ಎಲ್ಲಾ ಟೈಮಲ್ಲೂ
ಎಸ್
ಅವರನ್ನ ಹಿಡಿಲಿಲ್ಲ ಅಂದ್ರೆ
ಅಕೌಂಟಬಿಲಿಟಿ ಹೇಳಿ, ಅದು ಒಂದು ಸರಿ, it is
one
ಏನಾಗ್ತಾ ಇತ್ತು?
not one sided, nothing is one sided.
One second sir, no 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 no, ಆ
ನೀವು
Sudhindra ಅವರೇ, ಸುಧೀಂದ್ರ
ಲೀಡರ್ಶಿಪ್ ಎಲ್ ಸರ್,
ಆನ್ಸರ್ ಮಾಡಿ.
ಅವರೇ, ಸುಧೀಂದ್ರ ಅವರೇ,
ಒನ್ ಸೆಕೆಂಡ್, ಆ ಲೀಡರ್ಶಿಪ್ ಎಲ್ಲಿ ತೋರಿಸ್ಬೇಕು? ಆ ಲೀಡರ್ಶಿಪ್ ತೋರಿಸ್ಬೇಕು ನಮಗೆ ನಮ್ಮ ಸೇನೆ ಬಗ್ಗೆ ಭರವಸೆ
ನಾವು
ತಮ್ಮ ತಮ್ಮ ಹಿತಾಸಕ್ತಿ ಅಲ್ಲ, ಒಂದೇ
ಇದೆ ಅಂತ,
ಕೇಳ್ತಕ್ಕಂಥ ನೈತಿಕ
ನಿಮಿಷ, ಒಂದೇ ನಿಮಿಷ,
ಭರವಸೆ ಇದೆ ಅಂತ.
ಪ್ರಶ್ನೆನ ನಾವು ಕೇಳ್ತಕ್ಕಂಥ
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಇಂಡಿಜಿನಿಯಸ್ ಡಿಫೆನ್ಸ್, ನಾನು ದಯವಿಟ್ಟು ಒಂದ್ ನಾನು ಮಾತಾಡಕ್ ಬಿಡಿ.
ನೈತಿಕ ಪ್ರಶ್ನೆನ
ಇಂಡಿಜಿನಿಯಸ್ ಮ್ಯಾನುಫ್ಯಾಕ್ಚರಿಂಗ್ ಇನ್ವೆಸ್ಟ್ ಮಾಡಿರೋದು ಯಾವುದು?
ಸಮ್ ಎಸ್ ಟೈಮ್ ಮುಗಿದಿದೆ, ಟೈಮ್ ಮುಗಿದಿದೆ.
ಅದು ಈ ಮೋದಿ Government.
Thank you so much Sudhindra ಅವರೇ. ತಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀನಿ, ಹಳೆ ಘಟನೆಗಳಿಗೆ ಹೋಗಬೇಡಿ, ದೂರ ಇದ್ದಷ್ಟು ಒಳ್ಳೆಯದು ತಮಗೆ.
ನಾನು ಅದನ್ನೇ ಹೇಳ್ತಾ ಇರೋದು.
Thank you so much ಮೂರು ಜನರಿಗೂ. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.